ಮೊದಲನೇ ತಂಡ ಬ್ಯಾಂಡ್ ವಾದ್ಯದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದೆ. ಪ್ರಗತಿ ಸ್ಕೂಲ್ ಗುರುಮಠಕಲ್ ವಿದ್ಯಾರ್ಥಿಗಳು ಬ್ಯಾಂಡ್ ವಾದ್ಯದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ. ನಂತರ ಅಚ್ಚುಕಟ್ಟಾಗಿ ಕಲಾ ಪ್ರದರ್ಶನದೊಂದಿಗೆ ಶಿಸ್ತನ್ನ ಮೆರೀತಾ ಇದ್ದಾರೆ. ನಂತರ ಸ್ಕೌಟ್ಸ್ ಮಕ್ಕಳು ಡಾನ್ ಬಾಸ್ಕೋ ಶಾಲೆ, ನಂತರ RMS ಶಾಲೆಯ ವಿದ್ಯಾರ್ಥಿಗಳು. ಮೊದಲನೇ ತಂಡ ರಾಯಚೂರು ತಂಡ. ಕ್ರೀಡಾ ಸ್ಫೂರ್ತಿಯೊಂದಿಗೆ ತಮ್ಮದೇ ಆದ ಹೆಜ್ಜೆಗಳನ್ನು ಇಡ್ತಾ ವೇದಿಕೆಯ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಆಗಮಿಸ್ತಾ ಇದ್ದಾರೆ. ರಾಯಚೂರು ತಂಡ, ಬಳ್ಳಾರಿ ತಂಡ. ವಿದ್ಯಾರ್ಥಿಗಳಿಗೆ ಹೃದಯ ತುಂಬಿ ಹಾರೈಸೋಣ. ನಂತರ ಬಳ್ಳಾರಿ ಜಿಲ್ಲೆಯ ತಂಡ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಇದ್ದಾರೆ.
ಏ, ಬೀದರ್ ಡಿಸ್ಟ್ರಿಕ್ಟ್ ಗ್ಯಾಪ್ ಕೊಡು. ಏ, ಬೋರ್ಡ್ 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 ಗ್ಯಾಪ್ ಕೊಡು. ಗ್ಯಾಪ್ ಮಾಡು.
ನಂತರದ ತಂಡ
ಅವ್ರ ಹೆಜ್ಜೆ ಎರಡು ಮೂರು ಮೂರು ಹೆಜ್ಜೆ ಗ್ಯಾಪ್ ಕೊಡು ಅವ್ರು. ಮೂರು ಹೆಜ್ಜೆ ಗ್ಯಾಪ್ ಕೊಡು. ಬ್ಲಾಕ್ ಡೌನ್ ಹೇಳಿಲ್ಲ ಟ್ರಯಲ್. ಸೆಲ್ಯೂಟ್ रे, सैल्यूट रे बीदर इधर मारो भाई, उनको मारो सर को.
ಉರಿ ಬಿಸಿಲಿನಲ್ಲಿ ನಗನಗುತ್ತಾ ಸಾಗ್ತಾ ಇರುವಂತ ಕ್ರೀಡಾ ಸ್ಫೂರ್ತಿಯನ್ನ ಹೊತ್ತು ವೇದಿಕೆಯ ಮುಂಭಾಗದಲ್ಲಿ ಪಥಸಂಚಲನದಲ್ಲಿ ಭಾಗವಹಿಸಿರುವಂತ ಜಿಲ್ಲೆಯ.
ಮೂರ್ ತ್ರೀಸ್ನಾಗ ಜಾಯ್ನ್ ಆಗಲಿ ತ್ರೀಸ್.